ನೀರಿನಲ್ಲಿ ಈ ವಸ್ತುವನ್ನು ಹಾಕಿದರೆ ಹತ್ತು ವರ್ಷಗಳಾಗಲಿ ನಿಮ್ಮ ಮನೆಗೆ ಒಂದೇ ಒಂದು ಸೊಳ್ಳೆ ಕೂಡ ಬರೋದಿಲ್ಲ. ಗ್ಯಾರಂಟಿ ಹೇಳ್ತೀನಿ, ಇಲಿ ಮತ್ತು ಜಿರಳೆಗಳ ಕಾಟ ಕೂಡ ಇರೋದಿಲ್ಲ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಅದೆಂಗಪ್ಪ ಮನೆಯಲ್ಲಿ ಸೊಳ್ಳೆಗಳ ಮತ್ತು ಜಿರಳೆಗಳ ಮತ್ತು ಇಲಿ ಹೆಗಣಗಳ ಕಾಟವನ್ನು ತಪ್ಪಿಸಿಕೊಳ್ಳುವುದು ಅಂತ ನೋಡೋಣ ಬನ್ನಿ. ಇವುಗಳ ಸಮಸ್ಯೆನೇ ಇರೋದಿಲ್ಲ. ನಾನಿಲ್ಲಿ ತಗೊಂಡಿರುವಂಥದ್ದು ಎಕ್ಸ್ಪೈರಿ ಆಗಿರೋವಂಥ ಮಾತ್ರೆಗಳು. ಎಕ್ಸ್ಪೈರಿ ಆಗಿರೋವಂಥ ಮಾತ್ರೆಗಳನ್ನು ತಗೊಂಡು ಈ ರೀತಿ ಕುಟ್ಕೊಂಡಿದ್ದೀನಿ. ನಂತರ ಅದ್ರ ಜೊತೆಗೆ ನಾಲ್ಕು ಕರ್ಪೂರವನ್ನು ಹಾಕ್ಕೊಂಡು ಕ್ಲೀನಾಗಿ ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಬೇಕಾಗತ್ತೆ. ಹೊರಗಡೆಯಿಂದ ನಾವು ಎಷ್ಟೇ ಹಣ ಖರೀದಿ ಮಾಡಿ ಸೊಳ್ಳೆಗಳ ಸಮಸ್ಯೆಗೆ ಸ್ಪ್ರೇಗಳನ್ನೆಲ್ಲ ತಂದು ಬಳಸಿದರೂ ಕೂಡ ಅದರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಹಾನಿಕಾರಕ ಅಂತಲೇ ಹೇಳ್ಬೋದು. ಒಂದೇ ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಈಸಿಯಾಗಿ ಈ ಸರಳ ವಿಧಾನವನ್ನು ಅನುಸರಿಸಿ ಸೊಳ್ಳೆಗಳ ಕಾಟದಿಂದ ಮುಕ್ತಿಯನ್ನು ಪಡೆಯಿರಿ. ಡೇಟ್ ಎಕ್ಸ್ಪೈರಿ ಆಗಿರೋವಂಥ ಮಾತ್ರೆಗಳು ಅದ್ರ ಜೊತೆಗೆ ಕರ್ಪೂರವನ್ನು ಸೇರಿಸಿ ನುಣ್ಣಗೆ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಬಟ್ಟಲಿಗೆ ಹಾಕ್ಕೊಂಡಿದ್ದೀನಿ. ಒಂದು ಬೌಲ್ಗೆ ಹಾಕೊಂಡ ನಂತರ ಇದ್ರ ಜೊತೆಗೆ ಒಂದು ಮುಚ್ಚಳ ಆಗೋಷ್ಟು ಡೆಟಾಲನ್ನು ಹಾಕ್ಕೊಂಡಿದ್ದೀನಿ. ಡೆಟಾಲ್ ಒಂದು ಮುಚ್ಚಳ ಆಗೋಷ್ಟು ಹಾಕೊಂಡ ನಂತರ ಇದನ್ನು ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ನೋಡಿ, ಈ ರೀತಿ ಸ್ವಲ್ಪ ತೆಳು ಆದರೆ ಅಷ್ಟು ಸರಿ ಬರೋದಿಲ್ಲ. ಹಾಗಾಗಿ ಮತ್ತೊಂದಿಷ್ಟು ಎಕ್ಸ್ಪೈರಿ ಆಗಿರೋಂಥ ಮಾತ್ರೆಗಳನ್ನ ಕುಟ್ಟಿ ಪುಡಿ ಮಾಡಿ ಮಿಶ್ರಣ ಮಾಡಿ ಹತ್ತು ನಿಮಿಷಗಳ ಕಾಲ ಇದನ್ನು ಕ್ಲೀನಾಗಿ ಸೆಟ್ ಆಗೋದಕ್ಕೆ ಅಂತೇಳಿ ಬಿಡಬೇಕಾಗುತ್ತೆ. ನೋಡಿ, ಇದು ಚೆನ್ನಾಗಿ ಸೆಟ್ಟಾಗಿದೆ, ಈ ರೀತಿ ಗಟ್ಟಿಯಾಗಿದೆ. ಈ ಒಂದು ರೆಮಿಡಿ ಈ ಹದಕ್ಕೆ ಬರೋ ರೀತಿ ನಾವು ಈ ಒಂದು ಟಿಪ್ಪನ್ನು ಫಾಲೋ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ನಂತರ ಈ ರೀತಿ ಬಿಸ್ಕೆಟ್ಗಳೆಲ್ಲ ಬರುತ್ತಲ್ವ, ಕ್ರೀಮ್ ಬಿಸ್ಕೆಟ್ಗಳು, ಆ ಬಿಸ್ಕೆಟ್ಗಳನ್ನ ತಗೊಂಡಿದ್ದೀನಿ. ಅದರೊಳಗಡೆ ಇರೋಂಥ ಕ್ರೀಮನ್ನು ತೆಗ್ದಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಕ್ರೀಮ್ ಏನಾದರೂ ಇತ್ತು ಅಂದರೆ ಪರವಾಗಿಲ್ಲ, ತೊಂದರೆ ಇಲ್ಲ. ನಂತರ ಬಿಸ್ಕೆಟ್ನ ಮಧ್ಯಭಾಗದಲ್ಲಿ ಈ ರೀತಿ ನಾವು ಸಿದ್ಧ ಮಾಡ್ಕೊಂಡಿರೋಂಥ ಈ ಒಂದು ಔಷಧಿಯನ್ನು ಹಾಕಿಕೊಳ್ಬೇಕಾಗತ್ತೆ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ಇದನ್ನು ಯಾವ ರೀತಿ ಎಲ್ಲ ಬಳಸ್ಕೊಳ್ಬಹುದು ಅಂತೇಳಿ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ಈ ರೀತಿ ಬಿಸ್ಕೆಟ್ ಮಧ್ಯದಲ್ಲಿ ಹಾಕಿ ಕ್ಲೋಸ್ ಮಾಡಬೇಕಾಗುತ್ತೆ. ಇದು ಈಗ ರೆಡಿಯಾಗಿದೆ. ಇದನ್ನು ಯಾವ ಥರ ಬಳಸ್ಕೊಳ್ಳೋದು, ಏನಕ್ಕೆಲ್ಲ ಇದನ್ನು ಉಪಯೋಗಿಸ್ಕೊಳ್ಬೋದು ಅಂತ ನಾನು ವಿಡಿಯೋ ಮುಂದಿನ ಭಾಗಗಳಲ್ಲಿ ಹೇಳ್ತಾ ಹೋಗ್ತೀನಿ. ಇದಕ್ಕೆಲ್ಲ ಹೆಚ್ಚಿನ ಹಣವನ್ನು ವ್ಯರ್ಥ ಮಾಡೋದು ಬೇಡ. ಕೇವಲ ನಾನಿಲ್ಲಿ ಉಪಯೋಗಿಸಿರುವಂಥದ್ದು ಎಕ್ಸ್ಪೈರಿ ಡೇಟ್ ಎಕ್ಸ್ಪೈರಿ ಆಗಿರುವಂತಹ ಮಾತ್ರೆಗಳು, ನಾಲ್ಕೇ ನಾಲ್ಕು ಕರ್ಪೂರ ಮತ್ತು ಅದ್ರ ಜೊತೆಗೆ ಡೆಟಾಲನ್ನು ತಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕಾಗುತ್ತೆ ನೋಡಿ. ಸಿದ್ಧ ಮಾಡ್ಕೊಂಡಿರೋಂಥ ಔಷಧಿಯಲ್ಲಿನ ಕೆಲವು ಭಾಗವನ್ನು ಮಾತ್ರ ಬಿಸ್ಕೆಟ್ ಮಧ್ಯದಲ್ಲಿ ಹಾಕಿ ಇಟ್ಟಿದ್ದೀನಿ.
ಈಗ ಒಂದು ಬಟ್ಲಲ್ಲಿ ನೀರನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಮಾತ್ರೆಯನ್ನು, ಡೇಟ್ ಎಕ್ಸ್ಪೈರಿ ಆಗಿರೋಂಥ ಒಂದು ಮಾತ್ರೆಯನ್ನು ಹಾಕಿಟ್ಟಿದ್ದೆ. ಅದು ಚೆನ್ನಾಗಿ ಕರಗಿದೆ. ಏನಿಲ್ಲ, ನೀರಿಗೆ ಹಾಕಿದ ತಕ್ಷಣ ಒಂದು ನಿಮಿಷನೂ ಬೇಡ, ಬೇಗ ಕರಗೋಗ್ಬಿಡುತ್ತೆ. ಇವಾಗ ಅದ್ರ ಜೊತೆಗೆ ಮಿಶ್ರಣ ಮಾಡ್ಕೊಂಡಿರೋಂಥ ಈ ಒಂದು ಔಷಧಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉಳಿದ ಭಾಗವನ್ನು ಹಾಕ್ಕೊಂಡು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಈ ಒಂದು ಲಿಕ್ವಿಡ್ ಸಿದ್ಧ ಆಗಿದೆ ಅಂತೇಳಿ. ಈ ರೀತಿ ಕ್ಲೀನಾಗಿ ಕರಗ್ಬಿಡುತ್ತೆ, ಒಂದು ಚೂರು ಕೂಡ ಹಾಗೆ ಇರಲ್ಲ. ಮತ್ತು ಕರ್ಪೂರದ ಘಮ ಮತ್ತು ಡೆಟಾಲ್ನ ಒಂದು ಸ್ಟ್ರಾಂಗ್ ಆಗಿರೋವಂಥ ಒಂದು ಸ್ಮೆಲ್ ಅನ್ನೋದು ಇದರಿಂದ ಬರ್ತಾನೆ ಇರುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿರೋವಂಥ ಒಂದೊಳ್ಳೆ ಔಷಧಿ ಅನ್ನೋದು ಸಿದ್ಧ ಆಗಿದೆ. ಇವಾಗ ನೀರನ್ನು ಹಾಕಿ ಕರಗಿಸಿರೋದ್ರಿಂದ ಇದು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಒಂದೊಳ್ಳೆ ಕೀಟನಾಶಕ ಲಿಕ್ವಿಡ್ ಆಗಿ ಇದು ಸಿದ್ಧ ಆಗಿದೆ. ಇದನ್ನು ಯಾವೆಲ್ಲ ರೀತಿ ನಾವು ಬಳಸ್ಕೊಳ್ಬೋದು ಅಂತ ಮುಂದೆ ಶೇರ್ ಮಾಡ್ತೀನಿ. ಇವಾಗ ನಾನು ಸಿದ್ಧ ಮಾಡ್ಕೊಂಡಿರೋಂಥ ಈ ಒಂದು ಲಿಕ್ವಿಡನ್ನು ಒಂದು ಸ್ಪ್ರೇ ಬಾಟಲ್ನ ತೊಗೊಂಡು ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಚಿಕ್ಕ ಸ್ಪ್ರೇ ಬಾಟ್ಲ್ ಇದ್ದರೆ ಅದಕ್ಕೆ ಹಾಕ್ಕೋಬೋದು, ಅಥವಾ ನಿಮ್ಮ ಹತ್ರ ಆ ರೀತಿಯ ಒಂದು ಸ್ಪ್ರೇ ಬಾಟ್ಲ್ ಇಲ್ಲ ಅಂತಂದರೆ ಮಾಮೂಲಿ ಈ ಪ್ಲಾಸ್ಟಿಕ್ ಜ್ಯೂಸ್ ಬಾಟ್ಲ್ಗಳೆಲ್ಲ ಬರುತ್ತಲ್ವ, ಅದರ ಮುಚ್ಚಳವನ್ನು ಚಿಕ್ಕ ರಂಧ್ರವನ್ನಾಗಿ ಮಾಡಿಕೊಂಡು ಆ ಬಾಟ್ಲಿಗಾದರೂ ನೀವು ಹಾಕಿಕೊಳ್ಬೋದು. ಈ ಥರ ಸ್ಪ್ರೇ ಬಾಟ್ಲ್ ಇದ್ದರೆ ಅದಕ್ಕಾದರೂ ಹಾಕೋಬೋದು. ಸ್ವಲ್ಪ ಭಾಗವನ್ನು ಉಳಿಸ್ಕೊಂಡಿದ್ದೀನಿ ಈ ಲಿಕ್ವಿಡನ್ನು. ರಾತ್ರಿ ಪಾತ್ರೆ ತೊಳೆದ ನಂತರ ನೀವು ಸಿಂಕ್ನಲ್ಲಿ ಈ ಒಂದು ಲಿಕ್ವಿಡನ್ನು ಹಾಕಿ ಹಾಗೆ ಬಿಡಿ, ನೀರನ್ನೇನು ಹಾಕಕ್ಕೆ ಹೋಗಬೇಡಿ. ಇದು ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಜಿರಳೆಗಳು ರಾತ್ರಿ ವೇಳೆ ಈ ಸಿಂಕ್ನ ಭಾಗದಿಂದ ಮನೆ ಒಳಗೆ ಪ್ರವೇಶ ಮಾಡುತ್ತೆ. ನೀವು ಅಲ್ಲಿ ಈ ಲಿಕ್ವಿಡನ್ನು ಹಾಕ್ಬಿಟ್ರೆ ಒಂದು ಜಿರಳೆ ಕೂಡ ಮನೆ ಒಳಗೆ ಬರೋದೇ ಇಲ್ಲ. ಅದರ ಜೊತೆಗೆ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಿರೋಂಥ ಲಿಕ್ವಿಡನ್ನು ಈ ರೀತಿ ಬಾಗಿಲ ಬಳಿ ಯಾವ ಕಡೆಯಿಂದ ಮನೆಯೊಳಗೆ ಸೊಳ್ಳೆಗಳ ಪ್ರವೇಶ ಅನ್ನೋದು ಹೆಚ್ಚಾಗಿ ಆಗುತ್ತೆ ನೋಡಿ, ಆ ಜಾಗಗಳಲ್ಲೆಲ್ಲ ಈ ಒಂದು ಸ್ಪ್ರೇನ ಹಾಕಬೇಕಾಗುತ್ತೆ. ಬಾಗಿಲಿಗೇನಾದರೂ ಹಾಕಿದರೆ ಈ ರೀತಿ ಬಟ್ಟೆನ ತೊಗೊಂಡು ಲೈಟಾಗಿ ಈ ಥರ ಒರೆಸಿದ್ರೆ ಸಾಕು, ಕ್ಲೀನಾಗಿ ಹೋಗ್ಬಿಡುತ್ತೆ. ಅಂದರೆ ಇದರ ಒಂದು ಸ್ಟ್ರಾಂಗ್ ಆಗಿರುವಂಥ ಘಮ ಅನ್ನೋದು ಅಲ್ಲಿ ಬರ್ತಾನೆ ಇರುತ್ತೆ. ಕರ್ಪೂರ ಬಳಸಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಇದರ ಒಂದು ಘಮ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಬಾಗಿಲ ಒಳಗಡೆ, ಹೊರಗಡೆಗಿಂತ ಒಳಗಡೆ ಕೂಡ ನೀವು ಸ್ಪ್ರೇ ಮಾಡಿದ್ರೆ ಈ ಭಾಗದಲ್ಲಿ ಇದರ ಒಂದು ಫ್ರಾಗ್ರೆನ್ಸ್ ಅನ್ನೋದು ತುಂಬಾ ಗಾಢವಾಗಿ ಬರ್ತಾ ಇರುತ್ತೆ. ಕಿಟಕಿ ಭಾಗದಿಂದ ಕೂಡ ಸೊಳ್ಳೆ ಬರುತ್ತೆ, ಅಲ್ಲೂ ಕೂಡ ಸ್ಪ್ರೇ ಮಾಡಿ. ಕೆಲವೊಮ್ಮೆ ನಾವು ಈ ರೀತಿ ಫರ್ನಿಚರ್ ಹತ್ರ ಎಲ್ಲ ಕುತ್ಕೊಂಡಿದ್ದಾಗ ಅಲ್ಲಿ ಕೂಡ ಸೊಳ್ಳೆಗಳು ಬಂದು ಕಡಿತಾ ಇರುತ್ತೆ. ಈ ಫರ್ನಿಚರ್ ಇಟ್ಟಿರೋಂಥ ಜಾಗಗಳಲ್ಲಿ ಸಂದಿಗೊಂದಿಗಳಲ್ಲೆಲ್ಲ ಕೂಡ ನೀವು ಈ ಒಂದು ಸ್ಪ್ರೇನ ಈ ರೀತಿ ಸ್ಪ್ರೇ ಮಾಡ್ಕೊಳ್ತಾ ಇರಬೇಕು. ಇದೆಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂದರೆ ನಾನು ನಿಮಗೆ ಲೈವ್ ರಿಸಲ್ಟನ್ನೇ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಕೆಲವೊಮ್ಮೆ ಕೆಲವೊಂದು ಜಾಗಗಳಲ್ಲಿ ಮನೆಯಲ್ಲಿ ಅಲ್ಲಿ ಸೂರ್ಯನ ಬಿಸಿಲು ಅನ್ನೋದು ಬರೋದಿಲ್ಲ, ಪ್ರಾಪರ್ ವೆಂಟಿಲೇಷನ್ ಇಲ್ಲ, ಗಾಳಿ ಆಡೋದಿಲ್ಲ ಅಂತಂದಾಗ ಆ ಜಾಗದಲ್ಲೆಲ್ಲ ಸೊಳ್ಳೆಗಳು ಹೆಚ್ಚಾಗಿಯೇ ಬಂದು ಸೇರಿಕೊಳ್ಳುತ್ತೆ. ಆ ರೀತಿಯ ಜಾಗಗಳಲ್ಲಿ ಈ ಸ್ಪ್ರೇನ ಹಾಕಿ ನಂತರ ಮನೆಯನ್ನು ನೀವು ಒರೆಸೋದ್ರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಸೊಳ್ಳೆಗಳು ಒಂದು ಕೂಡ ಇರೋದಿಲ್ಲ, ಬರೋದು ಕೂಡ ಇಲ್ಲ. ಮತ್ತು ನಾವು ನಿದ್ದೆ ಮಾಡೋವಂಥ ಜಾಗ, ಈ ಬೆಡ್ ಕಾಟ್ ಕೆಳಭಾಗದಲ್ಲಿ ಕೂಡ ಸ್ಪ್ರೇ ಮಾಡೋದ್ರಿಂದ ಇಲ್ಲಿ ಕೂಡ ಅಷ್ಟೇ, ಕ್ಲಾತ್ ಮೇಲೆ ಏನಾದರೂ ಸ್ಪ್ರೇ ಮಾಡಿದ್ರೆ ಚಿಂತೆ ಮಾಡೋದು ಬೇಡ, ಅದು ಕ್ಲೀನಾಗಿ ಡ್ರೈ ಆಗಿಬಿಡುತ್ತೆ. ಮತ್ತು ಕಾಟ್ ಹತ್ರ ಮಂಚದ ಕೆಳಭಾಗದಲ್ಲೆಲ್ಲ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಮತ್ತು ನಂತರ ಒಂದು ಬಟ್ಟೆನ ತೊಗೊಂಡು ಒರೆಸ್ಬಿಡಿ, ಕ್ಲೀನಾಗಿ ಅದು ಹೋಗ್ಬಿಡುತ್ತೆ, ಚಿಂತೆ ಬೇಡ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಸ್ಪ್ರೇ ಮಾಡಿದ ತಕ್ಷಣ ಅಲ್ಲಿಂದ ಸೊಳ್ಳೆ ಅನ್ನೋದು ಹೇಗೆ ಬರ್ತಾ ಇದೆ ಅಂತೇಳಿ ಇದರ ಒಂದು ಸ್ಟ್ರಾಂಗ್ ಘಮಕ್ಕೆ ಅದು ಸಾಯುತ್ತೆ, ಒಂದು ಸೊಳ್ಳೆ ಕೂಡ ಇರೋದಿಲ್ಲ. ಮತ್ತು ಈ ರೀತಿ ವಿಂಡೋ ಹತ್ರ ಎಲ್ಲ ಮೆಶ್ ಹಾಕಿಸಿರ್ತೀವಿ, ಮೆಶ್ ಏನಾದ್ರು ಸ್ವಲ್ಪ ಕಟ್ಟಾಗಿದೆ ಅಂದರೆ ಅಲ್ಲಿಂದ ಕೂಡ ಸೊಳ್ಳೆಗಳು ಬರುತ್ತೆ. ಈ ರೀತಿ ಕಿಟಕಿಯ ಭಾಗದಲ್ಲಿ ಮೆಶ್ಗಳು ಅಥವಾ ಕರ್ಟನ್ ಇರುವಂಥ ಜಾಗಕ್ಕೆಲ್ಲ ಸ್ಪ್ರೇನ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಸೊಳ್ಳೆಗಳು ಮನೆಗೆ ಪ್ರವೇಶ ಮಾಡೋದಿಲ್ಲ. ಮತ್ತು ಇದರ ಗಾಢವಾದ ವಾಸನೆಗೆ ಸೊಳ್ಳೆಗಳು ಬಂದರೂ ಕೂಡ ಸಾಯುತ್ತೆ, ಮತ್ತು ಮನೆಗೆ ಖಂಡಿತ ಸೊಳ್ಳೆಗಳು ಬರೋದೇ ಇಲ್ಲ. ಅದರ ಜೊತೆಗೆ ವಾಶ್ರೂಮಲ್ಲಿ, ಟಾಯ್ಲೆಟಲ್ಲಿ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ, ಹೋಗ್ತಾ ಇರ್ತಾರೆ ಅಲ್ವಾ, ಸೊಳ್ಳೆಗಳ ಕಡಿತದಿಂದ ಅವರ ಆರೋಗ್ಯ ಕೂಡ ಹಾಳಾಗುತ್ತೆ. ಹಾಗಾಗಿ ನೀವು ವಾಶ್ರೂಮಲ್ಲಿ ಕೂಡ ಈ ಒಂದು ಸ್ಪ್ರೇಯನ್ನು ಬಳಸಿ ನೋಡಿ, ಸೊಳ್ಳೆಗಳು ನಾಶ ಆಗುತ್ತೆ, ಮನೆಗೊಂದು ಕೂಡ ಬರೋದಿಲ್ಲ. ಅದೆಷ್ಟೇ ವರ್ಷಗಳಾದರೂ ಸೊಳ್ಳೆಗಳ ಸಮಸ್ಯೆ ಇರೋದಿಲ್ಲ. ವಾರಕ್ಕೂ ಒಮ್ಮೆ ಆದರೂ ಈ ಒಂದು ಟಿಪ್ಪನ್ನು ಫಾಲೋ ಮಾಡ್ತಾ ಬನ್ನಿ. ಆಗಲೇ ವಿಡಿಯೋ ಪ್ರಾರಂಭದಲ್ಲಿ ತೋರಿಸಿದ್ನಲ್ಲ, ಬಿಸ್ಕೆಟ್ ಮಧ್ಯದಲ್ಲಿ ಈ ರೀತಿ ನೀವು ಕ್ರೀಮನ್ನು ಸಿದ್ಧ ಮಾಡ್ಕೊಂಡು, ಅಂದರೆ ಔಷಧಿಯನ್ನು ಕ್ರೀಮ್ನ ರೀತಿ ಸಿದ್ಧ ಮಾಡಿಕೊಂಡು ಮಧ್ಯಭಾಗದಲ್ಲಿ ಈ ರೀತಿ ಹಾಕಿ ಬಿಸ್ಕೆಟನ್ನು ಇಲಿಗಳು ಅಥವಾ ಹೆಗ್ಗಣಗಳು ಮನೆಯಲ್ಲಿ ಇವುಗಳ ಕಾಟ ತುಂಬ ಇದೆ ಅನ್ನೋರು ಆ ಜಾಗದಲ್ಲಿ ಇಟ್ಟು ನೋಡಿ, ಇಲಿಗಳು ಇದನ್ನು ಏನಾದರೂ ಹೆಗ್ಗಣಗಳು ತಿಂದರೆ ಮನೆಯನ್ನು ಬಿಟ್ಟು ಓಡಿ ಹೋಗುತ್ತೆ, ಇಲಿಗಳ ಹೆಗ್ಗಣಗಳ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಈ ಒಂದು ಟಿಪ್ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.